ನಮಸ್ಕಾರ ಸ್ನೇಹಿತರೆ, ಇತ್ತೀಚಿನ ಸೋಷಿಯಲ್ ಮೀಡಿಯಾ ಬಳಕೆದಾರರ ಕಣ್ಣಲ್ಲಿ ನೀರು ತರುವಂತಹ ಒಂದು ವಿಡಿಯೋ ಬಹಳಷ್ಟು ಹರಿದಾಡುತ್ತಿದೆ. ಹಾಗಾದರೆ ಆ ವಿಡಿಯೋವಾದರೂ ಯಾವುದು ಅನ್ನೋದಾದರೆ, ಇನ್ಸ್ಟಾದಲ್ಲಿ ಫೇಮಸ್ ಆಗಿದ್ದ ನೇಪಾಳಿ ಮೂಲದ Bibek Pangeni ಅನ್ನುವವರು ಮೆದುಳಿನ ಕ್ಯಾನ್ಸರ್ನಿಂದ ನಿಧನ ಹೊಂದಿದ್ದಾರೆ. ಬಿಬೇಕ್ ಹಾಗೂ ಅವರ ಪತ್ನಿ ಸೃಜನಾ ಸುವೇದಿ ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾರ್ ದಂಪತಿಯಾಗಿ ಹೆಸರು ಮಾಡಿದ್ದರು. ಬಿಬೇಕ್ ಹಾಗೂ ಸೃಜನಾ ಇಬ್ಬರು ಪ್ರೀತಿಸಿ ಮದುವೆಯಾಗಿದ್ದರು. ನೇಪಾಳದ ನಿವಾಸಿಗಳಾದ ಈ ಜೋಡಿ ಮದುವೆಯಾದ ಮೇಲೆ ಅಮೆರಿಕದಲ್ಲಿ ವಾಸವಾಗಿದ್ದರು. ಇವರ ಸುಖ ದಾಂಪತ್ಯದ ಮೇಲೆ ಅದ್ಯಾರ ಕಣ್ಣು ಬಿತ್ತೋ ಏನೋ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಿಬೇಕ್ ಅವರಿಗೆ ಕ್ಯಾನ್ಸರ್ ಇರುವುದು ತಿಳಿದು ಬಂತು. ಈ ವಿಚಾರ ತಿಳಿದ ಸೃಜನ್ ಧೃತಿಗೆಡದೆ ಗಂಡನೊಂದಿಗೆ ಧೈರ್ಯ ತುಂಬಿ ಕ್ಯಾನ್ಸರ್ ಬಂದ ಮೊದಲ ದಿನದಿಂದ ಕೊನೆಯ ದಿನವರೆಗೂ ಗಂಡನ ಜೊತೆಯಲ್ಲೇ ಇದ್ದು ಪ್ರೀತಿಯಿಂದ ಹಾರೈಕೆ ಮಾಡುತ್ತಾ ಬಂದಿದ್ದರು. ಬಿಬೇಕ್ ಅವರ ಜೊತೆಯಲ್ಲಿ ಇದ್ದ ಸಮಯವನ್ನು ಪ್ರತಿದಿನ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಳ್ಳುವ ಮೂಲಕ ಬಿಬೇಕ್ ಅವರ ಸವಿ ನೆನಪನ್ನು ಜೀವಂತವಾಗಿ ಇರಿಸುವ ಮೂಲಕ ಪ್ರೀತಿಯ ಹಾರೈಕೆ ಮಾಡುತ್ತಿದ್ದರು. ಆದರೆ ವಿಧಿಯಾಟವೇ ಬೇರೆಯಾಗಿತ್ತು. ಪ್ರೀತಿಸಿ ಮದುವೆಯಾಗಿದ್ದ ಇವರ ದಾಂಪತ್ಯ ಜೀವನವನ್ನು ದುರಂತ ಕಥೆಯಾಗಿಸಿದೆ. ಇವರ ವಿಡಿಯೋವನ್ನು ನೋಡಿದ ಅದೆಷ್ಟೋ ಜನ ಬಿಬೇಕ್ ಆದಷ್ಟು ಬೇಗ ಗುಣವಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಿದ್ದರು. ಹಾಗೆ ಸೃಜನಾ ಅವರಿಗೆ ಧೈರ್ಯ ತುಂಬುವ ಸಂದೇಶಗಳನ್ನು ಕಳುಹಿಸುತ್ತಿದ್ದರು. ಆದರೂ ಸೃಜನಾ ಗಂಡನನ್ನು ಉಳಿಸಿಕೊಳ್ಳಲು ಮಾಡುತ್ತಿದ್ದ ಪ್ರಯತ್ನವೆಲ್ಲವೂ ವಿಫಲವಾಗಿದೆ. ಇವರ ಪ್ರೀತಿಯ ದಾಂಪತ್ಯ ಅಂತ್ಯಗೊಂಡಿದೆ. ಗಂಡ ಇಲ್ಲದಿದ್ದರೂ ನಮ್ಮಿಬ್ಬರ ಪ್ರೀತಿ ಶಾಶ್ವತ ಎಂದು ಪತ್ನಿ ಸೃಜನಾ ಹೇಳಿದ್ದಾರೆ. ಇವರ ವಿಡಿಯೋಗಳನ್ನು ನೆಟ್ಟಿಗರು ಮೆಚ್ಚಿದ್ದಾರೆ. ಗಂಡನನ್ನು ತನ್ನ ಜೀವ ಒತ್ತೆ ಇಟ್ಟು ಉಳಿಸಿಕೊಳ್ಳಲು ಪಟ್ಟ ಪಾಡನ್ನು ನೋಡಿ ಜನರು ಮರುಗುತ್ತಿದ್ದಾರೆ. ಸಿಕ್ಕರೆ ಇಂತಹ ಪತ್ನಿ ಸಿಗಬೇಕು ಎಂದು ಹರಸುತ್ತಿದ್ದಾರೆ. ಇದಾಗಿತ್ತು ಇನ್ಸ್ಟಾದಲ್ಲಿ ಫೇಮಸ್ ಆಗಿದ್ದ ದಂಪತಿಯ ದುರಂತ ಕತೆ. ನಾನು ನಿಮ್ಮ ಪ್ರೀತಿಯ ಗೆಳತಿ ನಯನ. ನಮಸ್ಕಾರ.